ಅಬ್ಬಾ ಅಬ್ಬಾ, ರತ್ನಿ ರತ್ನಿ ಹೇಳು, ಯಾಕಂಗೆ ಮನ್ಗಿದ್ದಿ? ರಾತ ಅಷ್ಟೊತ್ತಲ್ಲಿ ಬಂದು ಏನು ತಿನ್ನಕ್ಕಾಗಲ್ಲ ಅಂದ್ಬಿಟ್ಟು ಒಂಚೂರು ಸರಬತ್ ಕುಡ್ಕೊಂಡ್ ಮನಿಕಂಡೆ. ಎದ್ದೇಳು ಈಗ, ಒಂಚೂರು ಗಂಜಿ ಕುಡ್ಕೊಂಡು ಒಂದೆರಡು ಮಾತ್ರೆ ಕುಡ್ಕೊ. ಹೇಳು ಹೇಳವ್ವ. ಅಯ್ಯೋ ಕತೆಯೇ ಇದು, ಯಾರು ಕಣ್ಣು ಬೀಳ್ತು ಏನು ಕತೆಯೋ ಕಾಣಲ್ಲ. ನನ್ನ ಸೊಸೆ ಒಂದು ನಾಲ್ಕು ಪೀಸ ಚಿಕನು, ಒಂದು ನಾಲ್ಕು ಪೀಸ್ ಮಟನು, ಒಂದು ಈಟ್ ಅನ್ನ ಉಂಡಿದ್ದೆ ಉಂಡಿದ್ದು. ನನ್ನ ಮಗ ಸಂಜೆ ಬೆಳಗಾನ ಅದು ಈಚ್ಕೋಗ ಗಂಟ್ಲು ಹುಚ್ಚಾಡವಳೆ. ಹುಚ್ಚಿ ಹುಚ್ಚಿ ಸುಸ್ತಾಗಿ ಎದ್ದೆದ್ದು ಆಸ್ಪತ್ರೆ ಕರ್ಕೊಂಡೋಗಿದೆ. ಯಾರೇ ಏನ ಎತ್ತ ಯಾಕಂಗೆ ಓಟಾಡಿಸ್ತಾ ಇದ್ದೀನಿ ಸಸಿಯ ಅಂತ ಮನೇಲಿ ಕೇಳಿದಾರ? ಕೇಳಿಲ್ಲ. ಹಸ್ ನಾನೆಲ್ಲ ಪುರ್ಕೊಂಡು ಮಗ ಆಯ್ತದಲ್ಲ ಅನ್ನೋ ಹಾಸಿಗೆ ನಾನು ನನ್ನ ಸೊಸೆಗೆ ಒಂದು ನಾಲ್ಕು ಬಾಡ್ ಜಾಸ್ತಿ ತಿನ್ನಿಸ್ಬಿಟ್ಟು ನಾನೇ ಮಾಡ್ಬಿಟ್ನೋ ಏನೋ. ಅಯ್ಯೋ ಹೋಗೋದಾಗೆ ನನಗೂ ಇವಳ ಜೊತೆ ಆಡ್ಕೊಂಡು ಊಟ ಮಾಡ್ದಾನೆಯ, ನನಗೂ ಸುಸ್ತು. ಹೇಳವ ಮಾತನಾಡೋಲಿಯಲ್ಲ ರತ್ನಿ, ಹೇಳು ಕಂದ. ಅಯ್ಯೋ ಕತೆ ಕರ್ಮ, ಎದ್ದೇಳು, ಯಾಕಂಗೆ ಮನಗಿದಿ ಹೇಳು. ನನಗೆ ನಿನ್ ಜೊತೆ ಅಡ್ಯಾಡಿ ನನಗೂ ಸರಿಲ್ಲ ಕತೆ. ಹಾಳು ಬೇದಿ ಚಿಕನು ಹೊಟ್ಟೆ ಒಂದು ರವ ಇಲ್ವಲ್ಲ, ಉಚ್ಚಾಡಿ ಉಚ್ಚಾಡಿ ಸಾಕಾಗವಳೆ ಪಾಪ. ಅದು ಹೋಗಿ ಏನು ಬೇಡಿ ಕತೆ ನನಗೆ. ಊಟ ಕಂಡ್ರೆ ವಾಂತಿ ಬಂದಂಗೆ ಆಯ್ತದೆ, ಅದೇ ಊಟ ಮಾಡು ಊಟ ಮಾಡು ಅಂತ ಅಂದಿರಿ ನೀವು. ಬೇಡಿ ಹೋಗಿ ನೀವೇ ಊಟ ಮಾಡಿ, ನಂಗೆ ಬೇಡಿ ಕತೆ. ಮನೆಗೆ ಬೇಕು ಹೋಗಿ ನಾನು, ಹೊಟ್ಟೆ ಉರಿಸ್ಬೇಡ ಇಲ್ಲಿ. ಮಾತಾಡಿದ್ರೆ ಸಾಕು ವಾಂತಿ ಬಂದಂಗೆ ಆಯ್ತದೆ, ಹೊಟ್ಟೆಗೆ ಹಾಕಿದ್ರು ಸಾಕು ಹುಚ್ಚಾಡಂಗೆ ಆಯ್ತದೆ. ಹೋಗಿ ನಂಗೆ ಆಯ್ಕಿಲ್ಲ. ಯಾರು ಕಣ್ಣು ಬೀಳ್ತ ಏನು, ಯಾರು ಬಂದಿದ್ದೀರ? ಮಾರ ಮುಂಡೆನೆ ಬಂದಿದ್ದು ತೂ, ಅವು ಕಣ್ಣು ಸೇದೋಗ ಕಣ್ಣು ಸೇದೋಗ ಆ ಜ್ಯೂಸ್ ನೋಡ್ಬಿಟ್ಟು ದೂತ ಅಂತೂ ಮುಂಡೆದು. ಆಗ್ಲೇ ನನಗೆ ಗೊತ್ತಿತ್ತು ಏನಾರೇ ಒಂದು ಕಿತಾಪತಿ ಆಯ್ತದೆ ಅಂತ. ನೀನು ಯಾರು ಹೋದವಳ, ನೀನು ನಿನ್ನ ಯಾರು ಹೋದವಳಲ್ಲ ತಕೋ, ನಾನು ಹೇಳ್ತಾವ್ನಿ ತಕೊಂಡೋಗಿ ಜ್ಯೂಸ ಮನೇಲಿ ಕುಡಿಯವ ನೀನು ಅಂತ ಹೇಳು. ನೀನು ಕೇಳ್ದೆ, ನೀನು ಕೇಳ್ದ ನೀನು ಈಗ ಹಿಂಗೆ ಕೂತಿದ್ದೀರ ನೀನು. ಡಾಕ್ಟ್ರು ಏನಂದ್ರು, ಉಚ್ಚಿ ಉಚ್ಚಿ ಭಾರಿ ಸುಸ್ತಾಗದೆ, ಅಚ್ಚುಕಟ್ಟಾಗಿ ನೋಡ್ಕೋಬೇಕು, ಮಕ್ಕಳು ಬೇರೆ ಅಷ್ಟು ದಿವಸದಿಂದ ಇಲ್ಲ ಅಂತಿದ್ದೀರಿ. ಹಾಂ ಈಗೇನೋ ಅಚ್ಚ ಅಚ್ಚುಕಟ್ಟಾಗಿ ಆರೈಕೆ ಮಾಡು ಅಂತ ಅನ್ನಿಲ್ವಾ? ನಾನು ನನಗೆ ಆ ಕಾಲದಿಂದ ಮಕ್ಕಳಿಲ್ವಲ್ಲ ನನ್ನ ಸೊಸ್ಗೆ ಅಂತ ನಾನು ಒದ್ದಾಡಿ ಸಾಯ್ತಾ ಕೂತೀವಿ. ಆ ಇವಳು ನಿನ್ನ ಆ ತಾರನ್ ತಿನ್ನೋಳು, ಅವಳಿಗೆ ವಾಂತಿ ಬೇದ ಬಂದು ಹೋಗ, ಅವಳಿಗೆ ಬರ್ಬಾರ್ದು ಬಂದು ಹೋದವಳು, ಅಪ್ಪನ ಮನೆಗೆ ಹೋದವಳು ಬಂದೇ ಇಲ್ಲ. ಹಾಂ ಇಲ್ಲಿ ಕೆಲಸ ಮಾಡ್ಬೇಕಲ್ಲ ಅಂತ ಅವಳು ಅಲ್ಲೋ ಕೂತವಳೆ. ಈ ಪೆದ್ದ ಮುಂಡೆ ನೋಡ್ರು ಸಾಕು, ಬರೀ ಅವಳು ಏನು ನೋಡು ಬರೀ ಹೊಟ್ಟೆನೇ ಕಾಣಿಸ್ಕೊತದೆ. ಹಾಂ ಈಗ ನಾನು ಏನು ಮಾಡಬೇಕು? ನಾನು ಈ ಮುದುಕ್ ಮುಂಡೆ ಬಂದು ಏನೋ ಎತ್ತಲ ಯಾವ ದೇವ್ರು ಹೋಗ್ಲ ಅಂತ ಕೇಳಿಲ್ಲ. ನಿಮ್ಮ ಅವ ತಿರುಗಿ ನೋಡಿಲ್ಲ, ನಿನ್ನ ಗಂಡಂಗೆ ಬರಬಾರ್ದು ಬರ ಅವನ, ಅವನು ತಿರುಗಿ ನೋಡಿಲ್ಲ. ಏನು ಹಿಂಗಾದ್ರೆ ಹಿಂಗೆ? ಹಾಂ ನಿನ್ನ ಉಂಡ್ರೆ ಉಣ್ಣವ, ಉಣ್ದರಿಲ್ಲ, ಅದಕ್ಕೆಲ್ಲ ಐಕಿಲ್ಲ ನನ್ನ ಕೈಲಿ. ಯಾರ ಕೈಲಾಗದು ಹೊಡ್ದಾಡಕ್ಕೆ?
ಹಾಂ, ಹೊಡೆದಾಡಕ್ಕೆ ಯಾರ ಕೈಲಾದದು? ಏನಾದರೂ ಡಾಕ್ಟ್ರು ನಿನಗೆ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ನೀನು ಇರಬೇಕು ಅಂತ ಅಂದ್ರು ತಾನೇ? ಎದ್ದಳು ಯಾಕೆ ನೀನು? ಏನಾರು ಹೇಳೋಣ ರತ್ನಿ ನಿನಗೆ? ಏನಾರು ಹೇಳೋಣ ಅಂತ ಎದ್ದಳು ಯಾಕೆ ನೀನು? ಈಗ ಮನೆ ಕಂಡ್ರ ಆತದ ನೀನು? ಎದ್ದಳು. ಎಷ್ಟು ಹೇಳಿದನು ನಿನಗೆ, ನನ್ಗೆ ಏನಾರಿ ಬಡ್ಕಂಡೆ ನನ್ನ ಮಾತಂದ್ರೆ ನಿನ್ಗೆ ಯಾಕೆ ಐಕಿಲ್ಲ ನಿನಗೆ? ಬ್ಯಾಡ, ಊಟ ಮಾಡೋದಕ್ಕೆ ರೂಮ್ ಕೂಡ್ಕೋಬೇಡ, ಉಂಡಾದ್ಮೇಲೆ ಕರಿ. ಹಾಂ, ಹಾದಿ ಬೀದಿ ಕಣ್ಣು ಸರಿ ಇಲ್ಲ, ಹಾದಿ ಬೀದಿ ಕಣ್ಣಿಗಿಂತ ಹೆಚ್ಚಾಗಿ ಮನೇಲೇ ಸರಿ ಇಲ್ಲ ಕಣ್ಣುಗಳು, ಹೊಟ್ಟೆ ಕಿಚ್ಚು ಹೊಟ್ಟೆ ಕೋಳಿಗಳು ಇರೋದು. ಆಮೇಲೆ ಅದ್ರ ಮಧ್ಯೆ ಪೆದ್ದಿಯ ಮಾತ್ರ ಸೇರ್ಸ್ಕೊಳ್ಳೇಬೇಡ ಅಂತ ಬಡ್ಕೊಂಡ್ರೆ ನೀನು ಕೇಳಕ್ಕಿಲ್ಲ ನೀನು. ಬಿಡವ, ನಮ್ಮ ಕೈಲ ಐಕಿಲ್ಲ ಕತೆ. ಎದಳೀಗ ಸರಿ ಆಗಿದ್ದಾಯ್ತು, ತಿನ್ನು ಎದಳೀಗ ಮೇಕೆ. ನಿಮ್ಮ ಕೈ ಮುಗಿತೀನಿ, ನಿಮ್ಮ ಕಾಲು ಕಟ್ಕೋತೀನಿ ಕಣತ್ತೆ. ಊಟ ಕಂಡ್ರೆ ವಾಂತಿ ಬಂದಂಗೆ ಆಯ್ತದೆ ಕಣತ್ತೆ. ಊಟನೇ ಬೇಡ, ಏನೇ ಬೇಡ, ನಿಮ್ಮ ಕೈ ಮುಗಿತೀನಿ. ನೀವು ಯಾಕೆ ಹೇಳ್ತಾ ಇದ್ದೀರಿ ಅಂತ ನನ್ಗೆ ಅರ್ಥ ಆಯ್ತಾ ಇದೆ ಕಣತ್ತೆ, ಅರ್ಥ ಆಯ್ತದೆ. ನನ್ನ ಸೊಸೆ ಚೆನ್ನಾಗಿರ್ಲಿ ಅಂತ ಅಂತ ಇದ್ದೀರಿ ನೀವು. ಅದು ನಂಗೆ ಆಯ್ತಾ ಇಲ್ಲ ಕಣತ್ತೆ, ಹೊಟ್ಟೆ ಉರ್ಸ್ಬೇಡ ಕಣತ್ತೆ. ಅದೇ ಕುಡಿಯೋಕೆ ಆಯ್ಕಿಲ್ಲ ಕಣತ್ತೆ, ವಾಂತಿ ಬಂದಂಗೆ ಆಯ್ತದೆ ಕಣತ್ತೆ, ಬೇಡ ಕಣತ್ತೆ. ಮನಿಕೋ, ನಾನೇನು ಮಾಡನೆ? ನಾನು ಉಪ್ಪು ತರ ಬರ್ನ ಎದ್ದು ಗಂಜಿ ಕಾಯಿಸ್ಕೊ ಬಂದು ಕೊಟ್ರೆ ಕುಡಿಯಲ್ಲ ಅಂತ ಕೂತಿದ್ದಿ. ನಾನು ಇನ್ನೇನು ಮಾಡಕ್ಕತ್ತು? ಇನ್ನೇನಾರಿಗೆ ಗೊಗರೇನೆ ನಾನು? ಏನಾರಿಗೆ ಗೊಗರೇನೆ? ಗೊಗರೆ ಕಾಯ್ಕಿಲ್ಲ ಕತೆ ನನಗೆ, ಬಿಡು. ನಂಗೆ ಸಾಕಾಗೋಗತ್ತೆ ಕತೆ, ಬಿಡು. ಯಾರ ಕಡೆ ಗೊಗರೆ ಕದದ್ದು? ತಿಂದ್ರು ತಿನ್ನಿ, ತಿಂದರಿಲ್ಲ. ಇದಕ್ಕೆ ಯಾರ ಆಡಕತ್ತದ ತಗೆ ಒಬ್ಬೊಬ್ರು ತೆಪ್ಪ ಒಬ್ಬೊಬ್ರಿಗೆ ಒಬ್ಬ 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 ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ, ಎಷ್ಟು ಮಾಡಿದ್ರು ಮಡಗೆ ಕೇಳಕ್ಕಿಲ್ಲ. ಅವಳಿಗೋಗಿ ಗ್ರಾಚಾರ ಬಿಡಿಸ್ತೀನಿ. ಇನ್ನೊಂದು ದಿನ ಅವಳ ಹತ್ರದಲ್ಲಿ ನಿಂತ್ಕೋಬಾರ್ದು, ಆ ಕೆಲಸ ಮಾಡ್ತೀನಿ ನಾನು. ಅಷ್ಟಕ್ಕೂ ಆಪತ್ತು ಬಿಟ್ಟದೆ. ನನ್ಗೆ ಗೊತ್ತು ನನ್ನ ಕಷ್ಟ, ಅವಳಿಗೇನು ಗೊತ್ತು? ಅವ್ಳ ಕಣ್ಸಿದೋಗ ಬರ್ ಬರ್ಗೆಟ್ ಮುಂಡೆ ಬರ್ಗೆಟ್ ಮುಂಡೆ ಬರ್ಗೆಟ್ ಬಂದೊಳಗೆ ನಿಂತ್ಕೊತಾಳೆ ನೋಡ್ತಾ. ತಿಂದ್ರು ಎಷ್ಟು ಉಂಡ್ರು ಬೇ ನರ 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 ಅಂತಾಳೆ, ನರ ನರ ಅಂತ. ನನ್ಗೆ ಎಷ್ಟು ಆಪತ್ತದೆ ಅಂದ್ರೆ ಹಲ್ಲೆಲ್ಲ ಹಸಿಟಾಯ್ತಾ ಕೂತದ ಹಲ್ಲೆಲ್ಲವ. ನಿಂದ ಒಸಿ ಖರ್ಚಾಯ್ತಾ ಒಸಿ ಖರ್ಚಾಯ್ತಾ. ಆ ಇನ್ನೊಂದು ಗಂಟೆ ಎರಡು ಗಂಟೆ ಹೋಗದೆ ಹೋದ್ರೆ ಈ ಸೀರಿಯಸ್ ಆಗ್ಬಿಡೋಳಲ್ಲ ನನ್ನ ಸೊಸೆ. ಹಾಂ, ಅಯ್ಯೋ ಶಿವ ಭಗವಂತ, ಅದೆಂತೆ ಕಣ್ಣು ಅವಳ್ದು, ಹೊಟ್ಟೆ ಕಿಚ್ಕಣ್ಣೇನೋ ಹೊಟ್ಟೆ ಕಿಚ್ಕಣ್ಣು. ಅಯ್ಯೋ ಬೇದಿಗಿಂತ ಹೆಚ್ಚಾಗ ನಮ್ಮ ಅತ್ತೆದೆ ಕಾಟ ನೆನ್ನೆಯಿಂದ ನನಗೆ ಏನ್ ಜೀವ ತೆಗಿತದೆ ತಗೆ. ಏಯ್ಸ್, ಇನ್ನು ಮತ್ತೆ ಜೊತೆ ಜಗಳಾಡಿ ಆಡಿ ಆಡಿ ನಂಗೆ ಸುಸ್ತಾಗೋಗದೆ ಹೋಗತ್ತಾಗೆ. ಅಯ್ಯಪ್ಪ. ಅಮ್ಮ ಅಲ್ಲಿಂದ ಏನಿಂಗ ಆಗಿದ್ದು? ಹೆಂಗ ಊಟ ಮಾಡ್ತಾ ಕೂತಿದ್ದೆ, ಹಾಲು ಕೊಡೋಳಂಗೆ ಬಂದ್ಬಿಟ್ಟು ಕಣ್ಣಾಕ್ಬಿಟ್ಟು ಹೊಂಟೋದ್ಲು. ಅಯ್ಯಪ್ಪ, ಅವಳು ಹೋದ ತಕ್ಷಣ ನನಗೆ ಹೊಟ್ಟೆ ಗುಡು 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 ಅಂದು ಬೆಳಗಾನ ಬಾತ್ರೂಮ್ಗೆ ಹೋಗೆ ರೂಮ್ಗೆ ಓಡಾಡಿ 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 ಕೈ ಕಾಲು ಸೇದ್ ಬಂದ್ಬಿಟ್ಟವೆ. ಹಾಂ, ಅದ್ರ ಮಧ್ಯೆ ಅತ್ತೆ ಕಾಟ ಬೇರೆ ಇಲ್ಲಿ. ಹಾಂ ಅಯ್ಯಪ್ಪ, ಈ ಮನೆ ಸವೇಸನೆ ಬೇಡ ಕಣಪ್ಪ. ಹೆಂಗ ನಮ್ಮ ಊರ ಮನೇಲೇ ಇರಬೇಕಾಗಿತ್ತು ನಾನು. ಏನೋ ಮತ್ತೆ ಏನೋ ದಬಾಕ್ತೀನಿ ಅಂತ ಕರ್ಕೊಂಬಂದ್ಬಿಡ್ತು. ಕರ್ಕೊಂಬಂದ್ಬಿಟ್ಟು ಪೇಷಂಟ್ ಮಾಡಿ ಕುಣಿಸೋದೆ. ಹಾಂ, ನಾನು ಮಟನ್ ಚಿಕನ್ ತಿಂತೇ ಇದ್ದಿದ್ದಿಲ್ವಾ, ನಾನು ಮಾಡ್ತಾ ಇದ್ದಿದ್ದಿಲ್ವಾ? ಆ ಮಾಲನ್ನ ಎದುರು ತಿಂದು ಹಿಂಗೆ ಆಗೋಯ್ತಲ್ಲ. ಅವತ್ತೊಂದು ದಿವಸ ಮಾಲಿನ ಎದುರಿಗೆ ಕಜ್ಜಾಯ ತಿಂದ್ಬಿಟ್ಟು ಹಂಗೆ ಆಗಿತ್ತು. ಇವತ್ತು ನೋಡಿದ್ರೆ ಹಿಂಗೆ ಆಯಿತು. ಅಯ್ಯಪ್ಪ, ಇನ್ನು ಸೇರ್ಸಕ್ಲ ಕಣಪ್ಪ. ಆಮೇಲೆ ನನ್ನ ಮಗ್ಗಿಗಿನ ಕಣ್ಗಿಣ್ಣ ಹಾಕ್ಬಿಟ್ಟು ಆಮೇಲೆ ನನಗೆ ಮಕ್ಳಿದ್ದಾನೆ ಆಗ್ಲಿಂದ ದೇವ್ರು ಏನೋ ಈಗ ಮಕ್ಳ ಫಲ ಕೊಟ್ಟವನೆ, ಅಮ್ಮ ಕಳ್ಕೊಬಿಡ್ತೀನಿ ಅಷ್ಟೇ. ಜನ ಏನಂದ್ರು ಸರಿಯೇ, ನನ್ನ ಬೋದ್ರು ಸರಿಯೇ, ಆಡಿದ್ರು ಸರಿಯೇ, ನಾನು ಮಾತ್ರ ಅವಳನ್ನ ಹತ್ರಕ್ಕೆ ಸೇರ್ಸ್ಕೊಳಕಿಲ್ಲ. ನೋಡಿ ಸಾಕಾಗೀನಿ. ಅಯ್ಯಪ್ಪ, ಬಾಗ್ಲಲ್ಲೇ ನಿಂತ್ಕೊಂತೀನಿ ಅಷ್ಟೇ ನಾನು. ಅಯ್ಯಪ್ಪ. ಮಲ ಮಲ, ಹಾಳು ಬಿದ್ದೋಗಿದಿ? ಆ, ಎಲ್ಲ ಹಾಳು ಬಿದ್ದೋಗಿದಿ? ಮನೇಲೆ ಹೇಕಿವಲ್ಲ ನೀನು? ಕತ್ತ ಗೊತ್ತಾವ್ನಿ ಕಸ ಗುಡ್ಸ್ತೀನಿ ಗುಡ್ಸ್ತೀನಿ ಅಂತ ನನ್ನ ಮನೆ ಗುಡ್ಸಿ ಗುಂಡ ಅಂತ ಮಾಡ್ಬಿಟ್ಟಿಯಲ್ಲ. ಆ ಬಾಯಿಲಿ ಜೊತೆ ಮಾತಾಡ್ಬೇಕು ನಿನ್ ಜೊತೆ. ಯಾಕತ್ತೆ ಮಳ್ಳಿ ಹಂಗ ಯಾಕ ಬರ್ತಿದ್ಯಾ? ಮಳ್ಳಿ ಹಂಗೆ ಬಾಯಿಲಿನ ಮಾಡ್ಕೊಡ್ತೀನಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಳ್ಳಿ ಲೆಫ್ಟಿಗೂ ಸಪೋರ್ಟ್ ಮಾಡಿ.